ಹಾಂ,
ಹೇಳಿ, ಏನು ಕೆಲಸ?
ನಿಮ್ಗೊಂದು OTP ಬಂದಿದೆ, ಹೇಳಿ ಸ್ವಲ್ಪ.
ನಮ್ಮ OTP ಬಂದರೆ ನಿಮ್ಗೆ ಯಾಕೆ ಹೇಳಬೇಕು?
ಅಯ್ಯೋ, ಬಂದಿರೋ ನಿಮ್ಮ ನಂಬರ್ಗಲ್ವಾ ಕಳ್ಸಿದೀವಿ, ಹೇಳಿ. ಇದ್ರಲ್ಲಿ ಮೆಂಬರ್ಶಿಪ್ ಮಾಡಬೇಕು ಪಕ್ಷಕ್ಕೆ.
ಏನು ಬೇಡ ಬಿಡಿ ಮಾಡೋದು.
ಏನು ಬೇಡ ಬಿಡಿ.
ಹಾಂ, ಏನು ಪಕ್ಷಕ್ಕೂ ಮೆಂಬರ್ಶಿಪ್ ಬೇಡ.
ಅಯ್ಯೋ ದೇವ್ರೇ, ಇದೇ ನಿಂಗನ್ಬಿಟ್ರೆ ಇದು ಎಲ್ಲರೂ ಆಗವ್ರೆ, ನಿಮ್ಮ ಹಿರೀಕರೆಲ್ಲರೂ ಆಗವ್ರೆ, ಎಲ್ಲರೂ ನಿಮ್ಮ ಮನೆಯವರೆಲ್ಲ.
ಬೇಡ ಬೇಡ, ಯಾರಾದರೂ ಆಗಿರಲಿ ಬೇಡ.
ಈ ಸಮಸ್ಯೆ ಏನು ಹೇಳಿ ನಿಮ್ಮದು ಫಸ್ಟು?
ನಿಮ್ದೇನು ಸಮಸ್ಯೆ ಹೇಳಿ?
ಅಲ್ಲ ಹೇಳಿ ನೀವು.
The person you have called is speaking to someone else. You can wait or call.
Hello.
ಇದ್ಯಾರು ಅನ್ನಪೂರ್ಣ ಅವರಾ?
ಹೌದು, ನೀವ್ಯಾರು?
ನಾನು ಇಲ್ಲಿ ಸುದರ್ಶನ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ,
ಇದ್ಯಾರ್ದು, ನಿಂದ ನಿಮ್ಮ ಅಮ್ಮಂದ ನಮ್ಮ ನಂಬರು?
ನಂದೇ.
ಹೌದಾ, ಓಕೆ.
ಹಾಂ.
ಈಗ ನಿನ್ನ ಮೊಬೈಲ್ಗೊಂದು OTP ಬಂದಿದೆ, ಹೇಳಮ್ಮ.
ಸುಮ್ಮ ಸುಮ್ಮನೆ ಹಂಗೆಲ್ಲ ನಾವು ಕೊಡೋಕ್ಕಾಗಲ್ವಲ್ಲ ಸರ್. ಯಾರು ಏನು ಅಂತ ಡೀಟೇಲ್ ಯಾರ್ಯಾರೋ ಕೇಳಿಬಿಟ್ರೆ ಹೇಳ್ಬಿಡಕ್ಕಾಗುತ್ತಾ?
ನಾನು ಹೇಳಿದ್ನಲ್ವಮ್ಮ ಸುದರ್ಶನ್ ಅಂತ ಅಂದ್ಬಿಟ್ಟು. ನೋಡಿ, ನಿಮ್ಮ ಮೆಸೇಜ್ ಬಂದಿದೆ OTP ಒಂದು.
ಇನ್ನೊಂದು ಚೂರು ಇರ್ರಿ, ಒಂದು ನಿಮಿಷ ಇರಿ ಸರ್, ಮಾಡ್ತೀನಿ.
ಇಲ್ಲ ಇಲ್ಲ, ನೀವು ಮಾಡಬೇಡಿ, ಲೈನ್ ಸಿಗಲ್ಲ. ನಾವು ಮೆಂಬರ್ಶಿಪ್ ಮಾಡ್ಕೋತಾ ಇದ್ದೀವಿ ನಮ್ಮ ಪಕ್ಷಕ್ಕೆ.
ಹಾಂ, ನಾನು ಯಾವ ಪಕ್ಷಕ್ಕೂ ಸೇರಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನೋಡಿ, ಇದು ಜಾತಿ ಧರ್ಮ ಎಲ್ಲ ಜಾತ್ಯತೀತವಾಗಿ ಎಲ್ಲರೂ ಸೇರಲೇಬೇಕಾದಂತಿರೋ ಪಕ್ಷ. ವರ್ಷಕ್ಕೊಂದ್ಸಲ ಎಲ್ಲರೂ ಆಚರಣೆ ಮಾಡಬೇಕಾಗಿರೋ ಪಕ್ಷ.
ಹ್ಞೂ.
ದಯವಿಟ್ಟು ಸೇರಲ್ಲ ಅಂತ ಮಾತ್ರ ಹೇಳ್ಬೇಡಿ. ಆಮೇಲೆ ನಿಮಗಲ್ಲ, ನಿಮ್ಮ ಫ್ಯಾಮಿಲಿಗೆ ಒಂಥರ ತೊಂದರೆ ಆದರೂ ಆಗ್ಬೋದು ಇದರಿಂದ. ಬೇಕಾದ್ರೆ ನಿಮ್ಗೆ ಇದು ಹಿನ್ನೆಲೆ ಗೊತ್ತಿಲ್ಲ, ಬಟ್ ಚಿಕ್ಕ ವಯಸ್ಸು ಅಂತ ಕಾಣಿಸುತ್ತೆ ನಿಮಗೆ. OTP ಹೇಳಿ ಅಮ್ಮ, ಒಂಚೂರು ಬಂದಿದೆ.
ಹಾಂ,
ಮತ್ತೆ ಮಾಡಿ.
ಹಲೋ.
ಹಲೋ ಅನ್ನಪೂರ್ಣ ಅವರೇ, ಏನು ಅರ್ಜೆಂಟಲ್ಲಿದ್ದೀರಾ?
ಹಾಂ ಹೇಳಿ.
ಫೋನ್ ಹಂಗೆ ಕಟ್ ಮಾಡಿಬಿಟ್ಟು ಹೋದ್ರಲ್ಲ.
ಕೆಲಸ ಇದೆ ಹೇಳಿ ಸರ್.
ಅಯ್ಯೋ, ನಾನೇನು ಫ್ರೀ ಕೂತ್ಕೊಂಡಿಲ್ಲಮ್ಮ, ನಾನು ಕೆಲಸದ ವಿಚಾರವಾಗಿ ಮಾಡಿದ್ದು. ಒಂದು OTP ಬಂದಿದೆ, ಹೇಳಿ.
ಹೇಳಿ ಹೇಳಿ, ಏನು ಕೆಲಸ?
ಹಾಂ, ನಿಮ್ಗೊಂದು OTP ಬಂದಿದೆ, ಹೇಳಿ ಸ್ವಲ್ಪ.
ನಮ್ಮ OTP ಬಂದರೆ ನಿಮ್ಗೆ ಯಾಕೆ ಹೇಳಬೇಕು?
ಅಯ್ಯೋ, ಬಂದಿರೋ ನಿಮ್ಮ ನಂಬರ್ಗಲ್ವಾ ಕಳ್ಸಿದೀವಿ, ಹೇಳಿ. ಇದ್ರಲ್ಲಿ ಮೆಂಬರ್ಶಿಪ್ ಮಾಡಬೇಕು ಪಕ್ಷಕ್ಕೆ.
ಏನು ಬೇಡ ಬಿಡಿ ಮಾಡೋದು.
ಏನು ಬೇಡ ಬಿಡಿ.
ಹಾಂ, ಏನು ಪಕ್ಷಕ್ಕೂ ಮೆಂಬರ್ಶಿಪ್ ಬೇಡ.
ಅಯ್ಯೋ ದೇವ್ರೇ, ಇದೇ ನಿಂಗನ್ಬಿಟ್ರೆ ಎಲ್ಲರೂ ಆಗವ್ರೆ, ನಿಮ್ಮ ಹಿರೀಕರೆಲ್ಲರೂ ಆಗವ್ರೆ, ಎಲ್ಲರೂ ನಿಮ್ಮ ಮನೆಯವರೆಲ್ಲ.
ಬೇಡ ಬೇಡ, ಯಾರಾದರೂ ಆಗಿರಲಿ ಬೇಡ.
ಈ ಸಮಸ್ಯೆ ಏನು ಹೇಳಿ ನಿಮ್ಮದು ಫಸ್ಟು?
ನಿಮ್ದೇನು ಸಮಸ್ಯೆ ಹೇಳಿ?
ಅಲ್ಲ ಹೇಳಿ, ನೀವು ಆಗಲ್ಲ ಅಂತಿರೋದಲ್ವಾ, ನೀವು ಹೇಳಿ.
ನಾವು ಬೇಡ, ನಾವು ಆಗಲ್ಲ, ಅದೆಲ್ಲ ನಮ್ಮ ಪರ್ಸ್ನಲ್, ನಿಮಗೇನಕ್ಕೆ ಹೇಳಬೇಕು?
ನೋಡಿ, ಬೇಡ ಅಂತಂದರೆ ನಿಮ್ಮ ಮುಂದಿನ ಜನಾಂಗಕ್ಕೋಸ್ಕರ, ನಿಮ್ಮ ಮಕ್ಳಿಗೋಸ್ಕರ ನೀವು ಆಗಲೇಬೇಕು.
ಬೇಡ.
ಅಯ್ಯೋ, ಏನಕ್ಕೆ ಏನಾಗಿದೆ ನಿಮ್ಗೆ?
ಅಯ್ಯೋ.
ಯಾರು ಏನು ಹೇಳ್ಕೊಟ್ಟಿದ್ದಾರೆ ಹೇಳಿ?
The person you are speaking with has put your call on hold. Please stay on the line.
ಸದ್ಯಕ್ಕೆ ನಂಬರ್ ಯಾರು ಕೊಟ್ಟರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ.
ಹಲೋ,
ಹಲೋ, ಯಾರು ಮಾತಾಡೋದು?
ಯಾರು?
ನಾವು RJ Sunil ಅಂತ ಈ ಕಡೆಯಿಂದ.
ಹೌದು ಸರ್, ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ. ಯಾರು?
ನಮಸ್ಕಾರ ಸರ್, ನಮಸ್ಕಾರ ಸರ್. ಸುಮಾರು ವರ್ಷ ಆಯ್ತು ಸರ್ ಫೋನ್ಗೋಸ್ಕರ.
ಯಾರ ನಂಬರ್ ಕಳಿಸಿದ್ರಿ?
ಸರ್, ನಮ್ಮ ವೈಫು ಸರ್, ನನ್ನ ಹೆಂಡತಿ.
ಕಾನ್ಫರೆನ್ಸ್ ಕಾಲ್ ಹಾಕ್ತೀರಾ ಈಗ?
Okay sir.
The person you are speaking with has put your call on hold.
Hello, ಏನು ಫೋನ್ ಬಿಸಿ ಬರ್ತಾ ಇದೆಯಾ?
Hello. ಏ, ಅವ್ನು ಮಾಡ್ತಾನೆ ಅವನೇ, ಚೆಂದ ಮಾತಾಡ್ತಾನೆ ಅವಳೆ.
ಹಾಂ.
ಅದಕ್ಕೆ ತಲೆ ತಿಂತಾನೆ ಅವನೇ, ನಾ ಮಾಡ್ತಾನೆ ಅವನೇ, ಅದಕ್ಕೆ ಬ್ಲಾಕ್ ಮಾಡಿದೆ.
ಅಲ್ಲ, ಏನು ಅವನು ಇವನು ಅನ್ಕೊಂಡು ಮರ್ಯಾದೆ ಇಲ್ದಿರಂಗೆ ನಂಗೆ ಮಾತಾಡ್ಕೊಂಡು ಏನೇನೋ ಹೇಳ್ತಾ ಇದ್ದೀರಲ್ಲ. ಏನು ಹೇಳಿದೆ ನಾನು? ಪಕ್ಷಕ್ಕೆ ಸೇರ್ಕೋಬೇಕು ಮೆಂಬರ್ಶಿಪ್ಪು ಅಂತ ಅಂದರೆ, ನನಗೆ ಯಾವ ಪಕ್ಷನೂ ಬೇಡ ಅಂದರೆ ಪಿತೃಪಕ್ಷ ನಾವು ಮಾಡ್ತಾ ಇರೋದು, ಅದಕ್ಕೆ ಮೆಂಬರ್ ಮಾಡ್ಕೊಳ್ಳಿ ಅಂತ ಅಂದರೆ ಪಿತೃಪಕ್ಷ ಮಾಡಲ್ವಾ ನೀವು? ಮಾತಾಡಬಾರ್ದು ಮಾತಾಡಬಾರ್ದು ನಾನು ಅಂತ ಅವಾಗಿಂದ ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊಂಡಿರಲಿ. ಮಾತಾಡ್ರಿ ಅನ್ನಪೂರ್ಣ,
ಅಣ್ಣ ಮಾತಾಡೋ.
ನಿಮ್ಮ ಬಾಯಿಗೆ ಬೆಲ್ದನ್ನ ಹಾಕ ಮಾತಾಡಿ.
ಹಲೋ. ಏ ಮಾತಾಡ್ದೆ, ಮಾತಾಡ್ ಕ್ಲಿಯರ್ ಮಾಡಿ. ನೀನಂತ ನಂಬರ್ ಕೊಟ್ಟಿದ್ದಂತಲ್ಲ.
ಯಾರು ನಾನು ಯಾವಾಗ ಕೊಟ್ಟಿದ್ನಂತ ಅವ್ರಿಗೆ?
ನೋಡಿ, ನೀವು ಒಳ್ಳೆ ಜೋರಾಗಿ ಬಾಯಿ ಬಿಡ್ಬೇಡಿ, ಒಳ್ಳೆ ಬೀದಿನಲ್ಲಿ ಜಗಳ ಮಾಡೋರಂಗೆ ಸಮಾಧಾನವಾಗಿ ಮಾತಾಡಿ. ಏನು
ಹಲೋ, ನಾನು ಯಾವಾಗ ನಿಮಗೆ ನಂಬರ್ ಕೊಟ್ಟಿದ್ದೆ ಅದನ್ನ ಹೇಳಿ ಫಸ್ಟು.
ಅಲ್ಲ, ಹೇಳ್ತೀನಿ ಎಲ್ಲನೂ. ಫಸ್ಟು ಪಕ್ಷಕ್ಕೆ ಸೇರ್ಕೊಳ್ಳಿ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ನಂಗೆ ಯಾವ ಪಕ್ಷನೂ ಬೇಡ ಹಂಗೆ ಹಿಂಗೆ ಅಂತೀರಲ್ಲ, ಏನು ನೀವು ಪಿತೃಪಕ್ಷ ಮಾಡಲ್ವಾ?
ಹಾಂ, ಮಾಡಲ್ಲ, ನಾವು ಯಾವ ಪಕ್ಷನೂ ಮಾಡಲ್ಲ.
ನೋಡಿ, ಹಿಂಗೆ ಉಲ್ಟಾ ಪಲ್ಟಾ ಮಾತಾಡಬೇಡಿ.
ಸರ್ ಕಟ್ ಮಾಡ್ತಾ ಸರ್ ಅವರು.
ಆಯಿತು ಬಿಡಿ, ಆಮೇಲೆ ನೀವೇ ಹೇಳ್ಬಿಡಿ ಅವ್ರು ಕಾಲ್ ಮಾಡಿ RJ Sunil ಅಂತ ನೀವೇ ಮಾಡಿಸಿದ್ರಿ ಅಂತ, ಓಕೆನಾ?
Okay okay okay, thank you, thank you sir, thank you so much sir.
Okay, thank you, thank you, bye.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.